ನಮ್ಮ ತಲ್ವಾರ್ ಸಿನಿಮಾ ಇದೇ ಫೆಬ್ರವರಿ 7ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಎಲ್ಲ ಥಿಯೇಟ್ರು ಎಲ್ಲ ಊರಲ್ಲೂ ಬರ್ತಾ ಇದೆ. ಹೋಗಿ ಎಲ್ಲರೂ ನೋಡಿ, ಸಪೋರ್ಟ್ ಮಾಡಿ. Thank you.
ಏನಾದ್ರು ಪ್ರಾಕ್ಟೀಸ್ ಮಾಡ್ತೀನಿ ಇನ್ನೊಂದ್ಸಲ ಮಾಡ್ಬಿಡು.
ಏ ಪ್ರಾಕ್ಟೀಸ್ ನಾನು ಇವತ್ತಿನವರೆಗೂ ಅದೆಲ್ಲ ಬಂದಿಲ್ಲ.
ಅಲ್ಲ, ಇಲ್ಲ, ಇವರು ಅದು ದರ್ಶನ್ ಸರ್ ಬೈಟ್ ಕೊಟ್ಟ ಹೆಂಗಿರುತ್ತೆ ಆ ಥರ ಹೇಳಿದ್ದಾರೆ.
ಹ್ಮ್.
ಇಲ್ಲಿ ಸ್ಟೇಜ್ ಮೇಲೆ ಬಂದಾಗ ಅಣ್ಣ ತಮ್ಮದಿರ ಅಕ್ಕ ತಂಗಿರ ಮಾತಾಡೋದು
ಅದು ನಾನು ಸ್ಟೇಜ್ ಮೇಲೆ ನಾನು ಏನ್ ಮಾಡಿ ನನಗೆ ಗೊತ್ತಿಲ್ಲ, ಇವತ್ತಿಗೂ ಗೊತ್ತಿಲ್ಲ. ಅದು ಸ್ಟೇಜ್ ಮೇಲೆ ಹೋದಾಗ್ಲೂ ಗೊತ್ತಲ್ಲ ಏನ್ ಮಾಡೋದು, ಆಮೇಲೆ ನೋಡಿದ್ಮೇಲೆ ಗೊತ್ತು.
ಅವ್ರದೊಂದು ಒಂದು ಸ್ಟೈಲ್ ಇದೆ ಸ್ಟಾರ್ಟಿಂಗ್ ಬಂದ ತಕ್ಷಣ ಸ್ಟೇಜ್ ಮೇಲೆ.
ಅದು ಪ್ರಾಮಿಸ್ ಗೊತ್ತಿಲ್ಲ. ನಾನೀಗ ಆ ಥರ ಕಲ್ತು ಇದು ಮಾಡೋದು ನಾನು ಇವತ್ತು ನನ್ನ ಜೀವನದಲ್ಲಿ ಇವತ್ತಿವರೆಗೂ ಮಾಡಿಲ್ಲ. ಸ್ಟೇಜ್ ಮೇಲೆ ಏನ್ ಬರುತ್ತೆ ಅದನ್ನ ಹೇಳ್ಬಿಡ್ತೀನಿ ಅಷ್ಟೇ. ಈಗ ನೀವು ಹೇಳಿದ್ರಲ್ಲ ಪ್ರಾಕ್ಟೀಸ್, ಅದೆಲ್ಲ ನನ್ನ ಲೈಫಲ್ಲಿ ಮಾಡಿಲ್ಲ ಸರ್, ಗೊತ್ತು ಇಲ್ಲ ಅದು ನನಗೆ.
ಸರ್,
ನನಗೆ ತಲ್ವಾರ್ ಸಿನಿಮಾ ಒಂದು ತುಂಬ ಸ್ಪೆಷಲ್ ಸಿನಿಮಾ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಇಮೇಜ್ ಚೇಂಜ್ ಓವರ್ ಸಿನಿಮಾ ನನಗೆ. ಆ್ಯಂಡ್ ಒಂದು ಮಾಸ್, ಕಂಪ್ಲೀಟ್ ಮಾಸ್ ವಿತ್ ಒಂದು ಫ್ಯಾಮಿಲಿ ಆಡಿಯನ್ಸ್ ಕುತ್ಕೊಂಡು ನೋಡೋಂಥ ಒಂದು ಸಿನಿಮಾ. ಸೆಂಟಿಮೆಂಟು, ಪ್ರತಿಯೊಂದು ನನ್ನ ಎಲಿಮೆಂಟ್ಸ್ ಒಂದು ಸಿನಿಮಾ, ಒಂದು ಆ್ಯಕ್ಟರ್ಗೆ ಏನೇನು ಬೇಕು ಎಲ್ಲ ಇದೆ ಈ ಸಿನಿಮಾಲಿ. ಆ್ಯಂಡ್ ಸ್ಪೆಷಲ್ ಏನಕ್ಕಂದರೆ ಬಿಗ್ ಬಾಸಿಂದ ಬಂದಮೇಲೆ ಜನರದ್ದು ನಾನು ತುಂಬ ಹತ್ರ ಆಗಿದ್ದೀನಿ, ಇನ್ನೂ ಹತ್ರ ಆಗಿದ್ದೀನಿ. ಚಿಕ್ಕ ಮಕ್ಕಳಿಂದ ಹಿಡಿದು ತಾಯಿಂದಿರ ಜೊತೆ ಆಗಿರ್ಬೋದು, ಪ್ರತಿಯೊಬ್ಬರೂ ನಾನು ಎಲ್ಲೋದ್ರೂ ತುಂಬ ಚೆನ್ನಾಗಿ ಮಾತಾಡ್ಸ್ತಾರೆ, ತುಂಬ ಚೆನ್ನಾಗಿ ಇಷ್ಟಪಟ್ಟಿದ್ದಾರೆ ನನ್ನ. ಸೊ ಅದೇ ಪ್ರೀತಿ ತಲ್ವಾರ್ ಸಿನಿಮಾಗೆ ಕೊಡಿ. ಯಾಕಂದರೆ ಬಿಗ್ ಬಾಸಿಂದ ಆಚೆ ಬಂದಮೇಲೆ ನನ್ನ ಫಸ್ಟ್ ಸಿನಿಮಾ ಇದು ರಿಲೀಸ್ ಆಗ್ತಾ ಇರೋದು. ಸೊ ನೀವು ಕೊಟ್ಟಿರುವಂಥ ಪ್ರೀತಿ ಬಿಗ್ ಬಾಸ್ ಮನೇಲಿ ಅದೇ ಪ್ರೀತಿ ಬಂದು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ, ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಒಂದು ಚೇಂಜ್ ಓವರ್ ಇಮೇಜ್ಗೋಸ್ಕರ ಒಂದು ಮಾಡಿರುವಂಥ ಒಂದು ಸಿನಿಮಾ.
ಹ್ಮ್. ಹ್ಮ್. ಹೇಳಿ. ಹ್ಮ್. ಮಾಡ್ಲಾ?
ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಸದಾ ಇರಲಿ. ಕನ್ನಡ ಚಿತ್ರರಂಗ, ಕನ್ನಡ ಚಿತ್ರ ತುಂಬ ಒಳ್ಳೆ ಮಟ್ಟಿಗೆ ಬೆಳೀತಾ ಇದೆ, ತುಂಬ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾಯಿದೆ. ಅದೇ ರೀತಿ ನಮ್ಮ ಸಿನಿಮಾನ ನೋಡಿ ಸಪೋರ್ಟ್ ಮಾಡಿ. ಒಂದು ನನ್ನ ಲೈಫಲ್ಲಿ ಇನ್ನೊಂದು ಒಂದು ಸೆಕೆಂಡ್ ಇನ್ನಿಂಗ್ಸ್ ಅಂತ ಏನು ಹೇಳ್ತಾರೋ ಇಲ್ಲಿಂದ ಒಂದು ಶುರು ಆಗಲಿ ಅಂತ ನಿಮ್ಮ ಮುಖಾಂತರ ನಾನು ಕೇಳ್ಕೊತೀನಿ. ದಯವಿಟ್ಟು ಒಂದು ಸಿನಿಮಾ ನೋಡಿ. Thank you.